ಇನ್ನು ಮೈಸೂರಿನಲ್ಲಿ ಮುಂದುವರೆದಂತಹ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್. ನಿನ್ನೆ ಅಹಿಂದ, ಇಂದು ದಲಿತ ವೇದಿಕೆಯ ಸರದಿ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಪರ ಶಕ್ತಿ ಪ್ರದರ್ಶನ ಸ್ಟಾರ್ಟ್ ಆಗಿದೆ. ನಿನ್ನೆ ಅಹಿಂದ ಸಂಘಟನೆಗಳು, ಇವತ್ತು ದಲಿತರು, ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ವೇದಿಕೆ ಐದು ವರ್ಷ ಸಿಎಂ ಆಗಿ ಮುಂದುವರಿಸುವಂತೆ ಒತ್ತಾಯಿಸಿ ಸಭೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡಬ ಮಾಡಬಾರದು. ಬಸವ ಪುತ್ಥಳಿ ಆವರಣದಲ್ಲಿ ಸಭೆ ಕರೆದಂತಹ ವೇದಿಕೆ. ಸಭೆಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಭಾಗಿಯಾಗ್ತಾರೆ. ಪಾಲಿಕೆಯ ಮಾಜಿ ಸದಸ್ಯರು, ಪೌರಕಾರ್ಮಿಕ ಸಂಘಟನೆ, ಯಾದವ ಸಂಘಟನೆ, ಅಲೆಮಾರಿ ಸಂಘಟನೆ, ದಮನಿತ ಸಮಾಜಗಳ ಸಮಾನ ಮನಸ್ಕರ ವೇದಿಕೆ, ಸಂಯುಕ್ತ ಆಟೋ ಚಾಲಕರ ಸಂಘದ ಸದಸ್ಯರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದರು. ಮೈಸೂರಿನಲ್ಲಿ ಹೆಚ್ಚಾಗ್ತಾ ಇದೆ ಪೂರ್ಣಾವಧಿ ಸಿಎಂ ಕೂಗು. ಸೊ ಅಹಿಂದ ನಾಯಕರ ಬಳಿಕ ಅಥವಾ ಸಂಘಟನೆಗಳ ಬಳಿಕ ಇದೀಗ ದಲಿತ ಸಂಘಟನೆಯವರು ಕೂಡ ಸಿಎಂ ಅವರ ಪರವಾಗಿ ನಿಂತಿರೋದು. ಸಿಎಂ ಅವ್ರನ್ನ ಅಂದರೆ ಸಿದ್ದರಾಮಯ್ಯನವ್ರನ್ನ ಐ ಐದು ವರ್ಷ ಹಾಗೆ ಮುಂದುವರಿಬೇಕು, ಬದಲಾವಣೆ ಮಾಡಬಾರದು. ಈ ನವೆಂಬರ್ ಕ್ರಾಂತಿ ಸಂಬಂಧಪಟ್ಟ ಹಾಗೆ ಏನಾಗಿತ್ತು, ಏನೇನು ಆಗ್ತಾ ಇದೆ ಸದ್ಯಕ್ಕೆ, ಅದೆಲ್ಲದರ ಬಗ್ಗೆ ಕೂಡ ಈಗ ಜನ ಕೂಡ ಗಮನಿಸ್ತಾ ಇದ್ದಾರೆ. ದಮನಿತ ಸಮಾಜಗಳ ಮುಖಂಡರು ಇದೀಗ ಒಂದು ಸಭೆಯನ್ನು ಕರೆದಿದ್ದಾರೆ. ಸಭೆಯಲ್ಲಿ ಮುಂದೆ ಯಾವ ರೀತಿಯಾಗಿ ನಾವು ಒತ್ತಡ ಹಾಕಬೇಕು ಅನ್ನೋದರ ಬಗ್ಗೆ ಚರ್ಚೆ ಆಗಲಿದೆ. ಸೊ ಮೈಸೂರು ಭಾಗದಲ್ಲಿ ಈಗ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮುಂದುವರಿತಾ ಇದೆ. ಸೊ ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಮ್, ಇದೀಗ ನವೆಂಬರ್ ಕ್ರಾಂತಿಯ ಒಂದಷ್ಟು ಚರ್ಚೆಯ ಬೆನ್ನಲ್ಲೇ ಸಿದ್ದರಾಮಯ್ಯ ಪರವಾಗಿ ಮೈಸೂರು ಭಾಗದಲ್ಲಿ, ಅವರ ಒಂದು ಊರಿನ ಭಾಗದಲ್ಲಿ ನಾವು ನೋಡೋದಾದ್ರೆ ಒಂದಷ್ಟು ಅಹಿಂದ ನಾಯಕರು, ಸಂಘಟನೆಯವರು ಕೂಡ ನಿನ್ನೆ ಫ್ಲೆಕ್ಸ್ಗಳನ್ನು ಹಿಡಿದಿದ್ರು, ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬಾರದು ಅಂತ. ಈಗ ದಲಿತ ಸಂಘಟನೆಯವರು ಏನೇನಾಗ್ತಿದೆ ಅಂತ ಮೈಸೂರು ಭಾಗದಲ್ಲಿ?
ಅವಿನಾಶ್, ಖಂಡಿತವಾಗಿಯೂ ಏನು ನವೆಂಬರ್ ಕ್ರಾಂತಿಯ ವಿಚಾರ ಕ್ಲೈಮ್ಯಾಕ್ಸ್ ಹಂತವನ್ನು ತಲುಪಿದೆ. ಎಲ್ಲರೂ ಸಹ ಹೈಕಮಾಂಡ್ನತ್ತ ಮುಖ ಮಾಡಿರೋದ್ರಿಂದಾಗಿ ಹೈಕಮಾಂಡ್ ಮನವೊಲಿಸಲಿಕ್ಕೆ ಸಿದ್ದರಾಮಯ್ಯ ಅಭಿಮಾನಿಗಳು, ಬೆಂಬಲಿಗರು ಮುಂದಾಗಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಈ ಒಂದು ಚಳುವಳಿ ಆರಂಭವಾಗಿದೆ. ನಿನ್ನೆ ಅಷ್ಟೇ ಅಹಿಂದ ಸಂಘಟನೆಗಳು ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಮಾಡಿದ್ರು. ಇದೀಗ ನೀವು ನೋಡ್ತಾ ಇರ್ಬೋದು, ದಲಿತ ಸಂಘಟನೆಯಿಂದ ಸಿಎಂ ಸಿದ್ದರಾಮಯ್ಯ ಅವರನ್ನ ಐದು ವರ್ಷಗಳ ಕಾಲ ಮುಂದುವರಿಸಬೇಕು, ಯಾವುದೇ ಕಾರಣಕ್ಕೂ ಬದಲಾಯಿಸಬಾರದು ಅಂತೇಳಿ ನಿರ್ಧಾರವನ್ನು ಮಾಡಲಿಕ್ಕೆ ಒಂದು ಸಭೆಯನ್ನ ಸೇರಿರುವಂತದ್ದು. ಇವತ್ತು ಸಭೆಯ ನಂತರ ಅವರು ದೆಹಲಿಗೆ ತೆರಳಿ ನಾವು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತೇವೆ ಅನ್ನೋ ಒಂದು ಅಭಿಪ್ರಾಯವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಸಿದ್ದರಾಮಯ್ಯ ಬೆಂಬಲಿಗರು, ಶಾಸಕರು, ಸಚಿವರುಗಳು ಅವರ ಪರ ಬ್ಯಾಟಿಂಗ್ ಮಾಡಿದ್ರು. ಇದೀಗ ಸಿದ್ದರಾಮಯ್ಯ ಅಭಿಮಾನಿಗಳು ಸಹ ಬ್ಯಾಟಿಂಗ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ದಲಿತ ಸಂಘರ್ಷ ಸಮಿತಿಯವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ತಮ್ಮ ಒತ್ತಾಯ ಏನು? ಈ ಸಭೆಯಲ್ಲಿ ಏನು ನಿರ್ಧಾರ ಮಾಡಿದ್ದೀರಾ?
ಸರ್, ನಾನು ಜಯರಾಜ್ ಹೆಗಡೆ ಅಂತೇಳಿ ರಾಜ್ಯದ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ವೇದಿಕೆ ಅಧ್ಯಕ್ಷರು. ನಾವು ವರುಣ ಕ್ಷೇತ್ರದ ಮತದಾರರು. ಮತ್ತು ಈ ರಾಜ್ಯದಲ್ಲಿ ಕಂಡಂಥ ಧೀಮಂತ ನಾಯಕರಲ್ಲಿ ಸಿದ್ದರಾಮಯ್ಯ ಸಾಹೇಬರು ನಮಗೆ ಕಳೆದ ಎರಡೂವರೆ ವರ್ಷಗಳ ಅಧಿಕಾರದಲ್ಲಿ ಏನು ಇದೀಗ ಅವರು ಸ್ವಚ್ಛ ಆಡಳಿತ, ಗ್ಯಾರಂಟಿ ಯೋಜನೆಗಳು, ರಾಜ್ಯ ದೇಶದಲ್ಲಿ ಗಮನ ಹರಿಸಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೊಂದಲಮಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಗೊಂದಲಗಳನ್ನ ಬಗೆಹರಿಸಿ ಹೈಕಮಾಂಡು ಇದನ್ನು ಬೇಗ ಈ ಕೂಡಲೇ ಆಡಳಿತ ಬಗ್ಗೆ ಗಮನ ಹರಿಸಬೇಕಾದ್ರಿಂದ ನಾವು ಹಿತ ರಾಜ್ಯದ ಹಿತದೃಷ್ಟಿಯಿಂದ ಈ ಈ ಕೂಡಲೇ ಅವರನ್ನು ಮುಖ್ಯಮಂತ್ರಿ ಮುಂದುವರಿಸ್ಬೇಕಂತ ಹೇಳಿ ನಾವು ವರಿಷ್ಠರಾದ ದೆಹಲಿಯಲ್ಲಿ ನಾವು ಬಿಹಾರ್ ಚುನಾವಣೆ ಆದ ನಂತರ ಕೂಡಲೇ ನಾವು ಇವತ್ತನ್ನು ಭೇಟಿ ಆಗ್ತೀವಿ. ನಾವು
ಹೇಳಿದೆ ತಮ್ಮ ಒತ್ತಾಯ ಏನು?
ಸರ್, ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಭಾಗ್ಯಗಳನ್ನು ಕೊಟ್ಟು ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಈ ಬಾರಿನೂ ಐದು ಗ್ಯಾರಂಟಿ ಕೊಟ್ಟು ಒಂದು ಕಪ್ಪು ಚುಕ್ಕೆ ಇಲ್ಲದೇ ರಾಜ್ಯನ ಸುಭಿಕ್ಷ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಎಲ್ಲೋ ಬೆರಳೆಣಿಕೆಯವರು ಬಂದು ಇದನ್ನೆಲ್ಲ ಗೊಂದಲಮಯ ಸೃಷ್ಟಿ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವ್ರಿಗೂ ಗೊತ್ತು, ಸೋನಿಯಾ ಗಾಂಧಿ ಅವ್ರಿಗೂ ಗೊತ್ತು, ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಿಟ್ರೆ ಬೇರೆ ಯಾರ ಕೈಯಿಂದ ರಾಜ್ಯ ಇದು ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಂದುವರಿಸ್ಬೇಕು. ರಾಹುಲ್ ಗಾಂಧಿ ಅವರು ಈ ತಿಂಗಳು ಹದಿನೇಳು ತಪ್ಪು ಹದಿನೆಂಟಕ್ಕೆ ಬರ್ತಾ ಇದ್ದಾರೆ. ರಾಜ್ಯಾದ್ಯಂತ ನಾವೆಲ್ಲ ಸೇರಿ ಅವ್ರನ್ನ ಮನವೊಲಿಸೋಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ.
ಸರ್, ಈಗ DK Shivakumar ಅವರು ಎರಡೂವರೆ ಎರಡೂವರೆ ವರ್ಷ ಪವರ್ ಶೇರಿಂಗ್ ಆಗಿದೆ ಅನ್ನೋ ಚರ್ಚೆ ಸಹ ಇದೆ. ಒಂದು ವೇಳೆ ಹೈಕಮಾಂಡ್ ವ್ಯತಿರಿಕ್ತ ತೀರ್ಮಾನವನ್ನು ತೆಗೆದುಕೊಂಡ್ರೆ ತಮ್ಮ ಹೋರಾಟ ಅಥವಾ ಏನಿರುತ್ತೆ ಅಂತ?
ಸರ್, ಈಗ ಹೈಕಮಾಂಡ್ ತೀರ್ಮಾನ ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳಿರೋದ್ರಿಂದ ಹೈಕಮಾಂಡು ಅಂತಂದಾಗ ಎಲ್ಲರೂ ತಲೆ ಬಾಗಲೇಬೇಕು ಪಕ್ಷಕ್ಕೋಸ್ಕರ. ಹಂಗಾಗಿ ನಾವು ಕೇಳೋದೇನು, ಏನ ಏನು ಕಳಂಕತೆ ಇಲ್ಲದವ್ರನ್ನ ನೀವು ತೆಗಿತೀವಿ ತೆಗಿತೀವಿ ಅಂತ ದಿನ ಅವ ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದು ಬಿಟ್ಟು ಪಕ್ಷಕ್ಕೆ ದುಡಿದಂಥ ಕಾರ್ಯಕರ್ತರಿಗೆ ಎರಡು ವರ್ಷ ವರ್ಷ ಆಯ್ತಾ ಬತ್ತು ಇಲ್ಲಿವರೆಗೂ ಯಾವುದೇ ಸ್ಥಾನಮಾನಗಳನ್ನ ಸರಿಯಾಗಿ ಗುರುತಿಸಿ ಕೊಟ್ಟಿಲ್ಲ. ಮೊದಲು ಆ ಕೆಲಸನ ಮಾನ್ಯ ಸಚಿವರಾಗ್ಬೋದು, ಎಮ್ ಎಲ್ ಎಗಳಾಗ್ಬೋದು, ಪಕ್ಷದ ಮುಖಂಡರುಗಳಾಗ್ಬೋದು, ಅದನ್ನು ಸರಿ ಮಾಡೋದು ಬಿಟ್ಟು
ಅಲ್ಲ, DK Shivakumar ಅಧಿಕಾರ ಕೊಡಬೇಕು ಅಂತ ಎರಡೂವರೆ ವರ್ಷ ಆಗಿದೆ ಅಂತ
ಸರ್ ಅದು ಆಗಿದೆ ಬಿಟ್ಟಿದೆ ಅನ್ನೋದು ಅದೇನಿದ್ರು ಹೈಕಮಾಂಡು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಡಿ ಕೆ ಅವರು ಮೂರು ಜನಕ್ಕೆ ಬಿಟ್ರೆ ಇವೆಲ್ಲ ಬರೀ ಊಹಾಪೋಹಗಳಲ್ಲೇ ಹೋಗ್ತಾವೆ. ಇವನ್ನ ಗೊ ನಮ್ಮೊತ್ತೆ ಇಲ್ಲ.
ನಿಮ್ಮ ಒತ್ತಾಯ ಏನು?
ಐದು ವರ್ಷ ಯಾವ ಕಳಂಕತೆ ಇಲ್ಲದೆ ಒಬ್ಬ ಮುಖ್ಯಮಂತ್ರಿನ ಇಳಿಸಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪಕ್ಷಕ್ಕೆ ಅದು ತುಂಬ ಇದ ತೊಂದರೆ ಆಗ್ತದೆ ಅಂತ ನಾನು ಹೇಳ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಸತ್ಯನಾರಾಯಣ ಅಂತ ಜಿಲ್ಲಾ.
ಅವಿನಾಶ್, ಇದು ಇಲ್ಲಿ ಸಿದ್ದರಾಮಯ್ಯ ಬೆಂಬಲಿಗರ ಮಾತು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸಬಾರ್ದು, ಐದು ವರ್ಷಗಳ ಕಾಲ ಅವರೇ ಸಿಎಂ ಆಗಿರಬೇಕು, ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡಬೇಕಾದಂತ ಅನಿವಾರ್ಯತೆ ಎದುರಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ರಾಮ್.